ಪ್ರಧಾನಿ ಮೋದಿ ಮತ್ತು ಸಿಎಂ siddaramaiah ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಸಿಎಂ siddaramaiah ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ರಿಯಾಕ್ಟ್ ಮಾಡಿದ್ದಾರೆ. ಮುಖ್ಯಮಂತ್ರಿ, ಪ್ರಧಾನಿ ಎರಡೂ ಸಾಂವಿಧಾನಿಕ ಹುದ್ದೆ. ಯಾರ್ ಪ್ರಧಾನಿ, ಯಾರ್ ಸಿಎಂ ಅನ್ನೋದು ಪ್ರಶ್ನೆಯಲ್ಲ. ಪ್ರಧಾನಿ ದೇಶಕ್ಕೆ, ಸಿಎಂ ರಾಜ್ಯಕ್ಕೆ ಕೆಲಸ ಮಾಡ್ತಾರೆ. ಸಿಎಂ ಪಿಎಂ ಭೇಟಿ ರಾಜಕೀಯವಾಗಿ ನೋಡಬಾರ್ದು ಅಂತ ಹೇಳಿದ್ದಾರೆ. ಸಿಎಂ ಜಿಎಸ್ಟಿ ಸಭೆಗೆ ಹೋಗಿ ತಮ್ಮ ಅನುಭವ ಹೇಳಬಹುದಿತ್ತು. ರಾಜ್ಯದ ಬೊಕ್ಕಸದಿಂದ ಹಣ ಕೊಟ್ಟು ನಂತರ ಕೇಳಬೇಕು. ಸಮೀಕ್ಷಾ ವರದಿ ಕೈ ಸೇರಿದ ಮೇಲೆ ಕೇಂದ್ರದಿಂದ ಹಣ ರಿಲೀಸ್ ಆಗತ್ತೆ. ಎಲ್ಲಾ ಸರ್ಕಾರಗಳ ವಾಡಿಕೆಯನ್ನ ಸಿಎಂ ಅನುಸರಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ.
ಎರಡೂ ಸಾಂವಿಧಾನಿಕ ಹುದ್ದೆ. ಪ್ರಧಾನಮಂತ್ರಿ ಅನ್ನೋದು ಸಾಂವಿಧಾನಿಕ ಹುದ್ದೆ, ಮುಖ್ಯಮಂತ್ರಿ ಅನ್ನೋದು ಒಂದು ಸಾಂವಿಧಾನಿಕ ಹುದ್ದೆ. ಯಾರು ಪ್ರಧಾನಮಂತ್ರಿ, ಯಾರು ಮುಖ್ಯಮಂತ್ರಿ ಅನ್ನೋದು ಪ್ರಶ್ನೆ ಅಲ್ಲ. ಯಾರು ಬೇಕಾದರೂ ಕಾಲಕಾಲಕ್ಕೆ ಪ್ರಜಾಪ್ರಭುತ್ವದಲ್ಲಿ ಜನ ಯಾರಿಗೆ ಅಧಿಕಾರ ಕೊಡ್ತಾರೋ ಅವ್ರ ಅಧಿಕಾರದಲ್ಲಿ ಇರ್ತಾರೆ. ಅದು ಸಾಂವಿಧಾನಿಕ ಹುದ್ದೆ. ಸಾಂವಿಧಾನಿಕ ಹುದ್ದೆ ನಡುವೆ ಸಂಘರ್ಷ ಇರಬಾರ್ದು. ರಾಜಕೀಯ ಭಿನ್ನಾಭಿಪ್ರಾಯಗಳು ಇರಬಹುದು. ಆ ರಾಜಕೀಯ ಭಿನ್ನಾಭಿಪ್ರಾಯ ನಮ್ಮ ಸಾಂವಿಧಾನಿಕ ಹುದ್ದೆಯ ಅಂತರ, ಹುದ್ದೆ ಮಧ್ಯೆ ಅಂತರವನ್ನು ನಿರ್ಮಾಣ ಮಾಡಬಾರ್ದು. ಹಾಗಾಗಿ ಅವರು ಭೇಟಿ ಮಾಡಲಿ. ಪ್ರಧಾನಮಂತ್ರಿ ದೇಶಕ್ಕಾಗಿ ಕೆಲಸ ಮಾಡ್ತಾರೆ. ಕರ್ನಾಟಕಕ್ಕೆ ಏನಾದ್ರು ಸಮಸ್ಯೆಗಳಿದ್ರೆ ಭೇಟಿ ಮಾಡೋದು, ಮಾತಾಡೋದು ತಪ್ಪೇನಲ್ಲ. ಎರಡು ಸಾಂವಿಧಾನಿಕ ಹುದ್ದೆಗಳ ನಡುವಿನ ಚರ್ಚೆ ಅದು. ಅದನ್ನೆಲ್ಲ ರಾಜಕೀಯ ದೃಷ್ಟಿಯಿಂದ ನಾವು ನೋಡೋಕ್ಕಾಗಲ್ಲ, ನೋಡ್ಲೂಬಾರ್ದು. ಅಲ್ಲಿ GST ಸಭೆಗಳಿಗೆ, ಕೌನ್ಸಿಲಿಗೆ ಮುಖ್ಯಮಂತ್ರಿ ಹೋಗಿದ್ರೆ ಇವರ ಅನುಭವದ ಒಂದು ಧಾರೆ ಎರಿಲಿಕ್ಕೆ ಬರ್ತಿತ್ತು ಆ GST council.